ಜೆ ಎನ್ ಎಂ ಸಿ ಏನೊಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ರು, ಅವಾಗ ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಲಕ್ಷಾಂತರ ಪೇಷಂಟ್ಗಳನ್ನು ನೋಡಿ ಅವರಿಗೆ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅಲ್ಲೇ ಉಚಿತ ಚಿಕಿತ್ಸೆಯನ್ನು ಕೂಡ ಕೊಟ್ಟಾರೆ. ಇದರಲ್ಲಿ ವಿಶೇಷ ಅಂತಂದ್ರೆ ಬರೀ ಒಂದೇ ಒಂದು ಸಬ್ಜೆಕ್ಟ್ ಅಥವಾ ಜಸ್ಟ್ ಉಗುಳನ್ನ ಹಿಡಿ ನೋಡೋದಂತ ಏನಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಹೃದಯ ರೋಗವೇ ಇರ್ಬೋದು, ಶ್ವಾಸಕೋಶ ಇರ್ಬೋದು, ಅಥವಾ ಸ್ಟೋನ್ ಆಪರೇಷನ್ ಇರ್ಬೋದು, ಅದರ ಜೊತೆ ಜೊತೆಯಲ್ಲಿ ಡಯ ಸ್ಪೆಷಲಿ ಡಯಾಬಿಟಿಸು, ಕಣ್ಣು, ಕಿವಿ, ಗಂಟ್ಲು ಮತ್ತು ಎಲುಬು ಕೀಲುಗಳು, ಈ ರೀತಿಯಾದಂಥ ಎಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಚಿಕ್ಕ ಮಕ್ಕಳಿಗಾಗಿ ಬಹುಶಃ ನಮ್ಮಲ್ಲಿ ಡಾಕ್ಟರ್ ಗೌಡರ್ ಅಂತ ಅದಾರ, ಅವ್ರು ಅಮೇರಿಕೆಯ ಒಂದು ಆ, ವಿಶ್ವವಿದ್ಯಾಲಯದ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಾರ ಅಲ್ಲಿ. ಅದು ಬಹಳ ಮೋಸ್ಟ್ ಅಡ್ವಾನ್ಸ್ಡ್. ಇವತ್ತಿನ ದಿವಸ ಜೆ ಎನ್ ಎಂ ಸಿ ಒಳಗೆ N I C U is most advanced, ಅಂದ್ರೆ ಅತಿ ಈಗ ಜಸ್ಟ್ ಹುಟ್ಟಿದ ಮಕ್ಕಳಲ್ಲಿ. ಅದೇ ರೀತಿಯಾಗಿ ತಾಯಿ ಮತ್ತು ಮಗುವಿನ ಮರಣ ಸಂಖ್ಯೆಯನ್ನು ಇಳಿಸ್ಲಿಕ್ಕೆ ಏನ್ ಬೇಕು ಅದಕ್ಕೂ ಕೂಡ ಸಂಶೋಧನೆ ಕಂಟಿನ್ಯೂಸ್ಲಿ ಇವತ್ತಿನ ದಿವಸ ಜೆ ಎನ್ ಎಂ ಸಿಯಲ್ಲಿ ಕಂಟಿನ್ಯೂಸ್ ಆಗಿ ಸಂಶೋಧನೆ ನಡೆದ, ಅದು ಬಹಳ ಸಕ್ಸಸ್ ಕೂಡ ಆಗಿದೆ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕಾಗಿ ಅಮಿತ್ ಅಣ್ಣ ಅವರು ಏನು ಇವತ್ತಿಗೂ ಅವರು ನಾ ಮುಂದೆ ಬರಬೇಕು, ನನ್ನಿಂದ ಆತು ಅಂತ ಎಂದೂ ಬಾಯಲ್ಲಿ ಮಾತಾಡಲಿಲ್ಲ. ಅವರು ಯಶಸ್ವಿಯಾಗಿ ಈ ಒಂದೇನು ಪ್ರಭಾಕರ್ ಕೋರೆ ಹಾಸ್ಪಿಟ್ಲ್ ಐತೆ, ಅದರ ಇನ್ಚಾರ್ಜ್ ಕೂಡ ಇದ್ದು ಹಾಸ್ಪಿಟಲ್ದ ಒಂದು ಅಡ್ಮಿನಿಸ್ಟ್ರೇಷನ್ ಆಡಳಿತದಲ್ಲಿ ಬಹಳ ಒಂದು ಆ, ವಿಶಿಷ್ಟವಾದಂಥ ಸೇವೆಯನ್ನು ಕೊಡುವಂಥ ಅನೇಕ ಪ್ರೋಗ್ರಾಮ್ಗಳನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಈ ಅಭಿಮಾನಿ ಬಳಗದವರೆಲ್ಲ ಕೂಡ್ಕೊಂಡು ಅಮಿತಣ್ಣ ಪ್ರಭಾಕರ್ ಕೋರೆ ಅವರನ್ನ ಒಂದು ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಕೂಡ ಸಲ್ಲಿಸಿ, ಈ ಒಂದು ಬೃಹತ್ ಯೋಜನೆ ಶಿಬಿರದಲ್ಲಿ ಆ, ಶಿಬಿರ ಇವತ್ತು ಯಶಸ್ಸು ಆಗಬೇಕಾದರೆ ನಾವು ತಾವೆಲ್ಲ ಇಲ್ಲೇನು ಜೇರಿ ನನ್ನೆಲ್ಲ ಪತ್ರಿಕಾ ಸಹೋದರರು ಏನದಿರಿ, ಪತ್ರಿಕೋದ್ಯಮ ಸಹೋದರರು, ನಿಮ್ಮ ಪಾತ್ರ ಬಹಳ ದೊಡ್ಡದು.